ಜೈ ಶ್ರೀರಾಮ್, ಜೈ ಗುರುದೇವ್. ನಮಸ್ಕಾರ, ನಾನು ನಿಮ್ಮ ಭಾಸ್ಕರ್ ಅಂಕಲ್ ಮುರುಘ ಶಿವರೆಡ್ಡಿ ಮಾತಾಡ್ತಾ ಇದ್ದೀನಿ. ಈ ಒಂದು ಮಾಧ್ಯಮ ಸಂದೇಶ ನಾನು ಕಡದಮರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ತಿಳಿಸ್ತಾ ಇದ್ದೀನಿ. ಅಧಿಕಾರಿಗಳು, ನಾವೀಗ ಆಲ್ರೆಡಿ 34 RTI applications ಕೊಟ್ಟಿದ್ದೀವಿ. ಆ RTI ಅಪ್ಲಿಕೇಶನ್ಸ್ಗೆ ನಿಮ್ಮ ಉತ್ತರಗಳು ನಮ್ಗೆ ಇನ್ನೂ ರಿಪ್ಲೈ ಸಿಕ್ಕಿಲ್ಲ, ನಾವು ಕಾಯ್ತಾ ಇದ್ದೀವಿ. ಅದೇ ರೀತಿಯಾಗಿ ಕಡದಮರಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆ, rural development, Panchayat Raj, 14th finance, 15th finance ಹೆಚ್ಚಿನ ದುರುಪಯೋಗ ಆಗಿದೆ. ಮತ್ತೆ ಅನೇಕ ಜನರು, ಅಧಿಕಾರಿಗಳು ಮತ್ತು ಅಲ್ಲಿ ದೌರ್ಜನ್ಯ ನಡೆಸ್ತಕ್ಕಂತಹ ಜನರಿಗೂ ಭಯಪಟ್ಟು ಗ್ರಾಮಗಳನ್ನು ಬಿಟ್ಟು ಅವ್ರಿಗೆ ಅಭಿವೃದ್ಧಿ ಆಗ್ದಿರ ವಲಸೆ ಹೋಗ್ಬಿಟ್ಟಿದ್ದಾರೆ. ಆ ಜನರು ಮತ್ತೆ ಆ ಗ್ರಾಮಗಳಿಗೆ ಸೇರ್ಕೋಬೇಕು. ಆ ರೀತಿಯಾಗಿ ಅಧಿಕಾರಿಗಳು ಯಾವ ಬಡವರಿಗೆ ನೀವು ಕೊಟ್ಟಿಲ್ಲ ಕೆಲಸಗಳು, ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಯಾರ್ಯಾರಿಗೆ ಅವಶ್ಯಕತೆ ಇದೆ, ಸಾರ್ವಜನಿಕರಿಗೆ, ಬಡವರಿಗೆ, ರೈತರಿಗೆ, ಆ ಕೆಲಸವನ್ನ ತಾವು ಮಾಡಬೇಕು. ಅದೇ ರೀತಿಯಾಗಿ ಇವತ್ತು ಜಲ್ ಜೀವನ್ ಮಿಷನ್, ಅದ್ಯಾವುದೋ ಪೈಪ್ ಹಾಕಿದ್ದೀರ, ಅದಕ್ಕೊಂದು ಮೀಟರ್ ಫಿಕ್ಸ್ ಮಾಡಿದಿರಾ, ಅದರಲ್ಲಿ ಜನರಲ್ ವಾಟರ್ ಬಿಡ್ತಾ ಇದ್ದೀರಾ. ಇದು ತಪ್ಪು. ಆ ಯೋಜನೆಯನ್ನು ದುರುಪಯೋಗ ಮಾಡ್ಕೋಬಾರ್ದು. ನಾನೀಗ ಆಲ್ರೆಡಿ ತಿಳಿಸಿದ್ದೆ, ಓವರ್ ಟ್ಯಾಂಕ್ ಕೆಳಗಡೆ ಪ್ರತಿ ಗ್ರಾಮದಲ್ಲಿ ಒಂದು ಸೊಂಪನ್ನ ಕ್ರಿಯೇಟ್ ಮಾಡಬೇಕು. ಆ ಸೊಂಪಿಗೆ ಡೈರೆಕ್ಟ್ ಬೋರ್ವೆಲ್ ಇಂದ ವಾಟರ್ ಬರಬೇಕು. ಅದು ಫಿಲ್ಟರ್ ಆಗಿ ಓವರ್ ಟ್ಯಾಂಕ್ ಹೋಗ್ಬೇಕು. ಆ ಫಿಲ್ಟರ್ ಆಗಿರೋ ನೀರು ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮನೆಗಳಿಗೆ ಹೋಗ್ಬೇಕು. ಆ ಕಾರ್ಯಕ್ಕೆ ಜಲ್ ಜೀವನ್ ಮಿಷನ್ ಮಾಡಿರ್ತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್. ಆದ್ರೆ ನೀವು ಇವತ್ತು ಆ ಒಂದು ಮೀಟರ್ ಫಿಕ್ಸ್ ಮಾಡಿದೀರಾ, ಜನರಲ್ ವಾಟರ್ ಕೊಡ್ತಾ ಇದ್ದೀರಾ, ಯೋಜನೆಯನ್ನ ದುರುಪಯೋಗ ಮಾಡ್ಕೊಂಡಿದ್ದೀರಾ. ಇದು ತಪ್ಪು, ಅದನ್ನ ಸರಿ ಮಾಡಿ ಅಂತೇಳಿ ತಿಳಿಸ್ತಾ ಇದ್ದೀನಿ. ಮತ್ತೆ ಗ್ರಾಮ ಪಂಚಾಯತಿಯಲ್ಲಿ 13 ಗ್ರಾಮಗಳಿದ್ದು ಯಾವ ಒಂದು ಗ್ರಾಮಕ್ಕೂ ಕೂಡ ಗ್ರಾಮದ ನಾಮಫಲಕ ಇಲ್ಲ. ಅಧಿಕಾರಿಗಳು ನೀವು ಏನ್ ಮಾಡ್ತಾ ಇದ್ದೀರಾ? ಆ ಗ್ರಾಮಗಳಿಗೆ ಗುಣಮಟ್ಟವಾಗಿರ್ತಕ್ಕಂತಹ ಗ್ರಾಮದ ನಾಮಫಲಕಗಳನ್ನ ಅಳವಡಿಸಿ. ಇರೋದೇ 13 ಊರು. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನ 20 ವರ್ಷಗಳಿಂದ ನೀವು ದುರುಪಯೋಗ ಪಡಿಸ್ಕೊಂಡಿದ್ದೀರಾ.
ಇನ್ಯಾವಾಗ ಹಾಕ್ತೀರಾ ನೀವು ಗ್ರಾಮದ ನಾಮಫಲಕಗಳು? ಅದನ್ನ ಆದಷ್ಟು ಬೇಗ ಅಳವಡಿಸಿ. ಮಹಾತ್ಮ ಗಾಂಧಿ ನರೇಗಾ ಯೋಜನೆ, Panchayat Raj, Rural Development, 14th Finance, 15th Finance, Jal Jeevan Mission ನ ದುರುಪಯೋಗ ಪಡಿಸಿದ್ದು ಸಾಕು. ಈಗಲಾದರೂ ಬಡವರಿಗೆ, ರೈತರಿಗೆ, ಬಡವರಿಗೆ, ಬಲಹೀನ ವರ್ಗದವರಿಗೆ ಉಪಯೋಗ ಆಗಲಿ, ಪಂಚಾಯಿತಿ ಅಭಿವೃದ್ಧಿ ಆಗಲಿ. ಕಡದಮರಿ ಗ್ರಾಮ ಪಂಚಾಯಿತಿ ಜಿಲ್ಲೆಯಲ್ಲಿ ಮಾದರಿ ಆಗಬೇಕು ಅಭಿವೃದ್ಧಿಯಲ್ಲಿ, ಬಿಲ್ಲುಗಳು ಕ್ಲೈಮ್ ಮಾಡೋದ್ರಲ್ಲ. ಇದನ್ನ ಅರ್ಥ ಮಾಡಿಕೊಂಡು ಸಾರ್ವಜನಿಕರು ಉಪಯೋಗ ಆಗುವ ರೀತಿಯಲ್ಲಿ ನೀವು ಕೆಲಸಗಳನ್ನ ಮಾಡ್ತೀರಿ ಅಂತ ನಂಬುತ್ತಾ, ನಾನು ಸಾರ್ವಜನಿಕರಿಗೆ ತಿಳಿಸೋದನ್ನು ಇಷ್ಟೇ. ಯಾರೋ ಮೆಂಬರ್ಗಳಿದ್ದಾರೆ, ಯಾವುದೋ ಪಕ್ಷ ಅಧಿಕಾರದಲ್ಲಿದ್ದಾರೆ, ಅವರ ರೌಡಿಸಂಗೆ, ಅವರ ದೌರ್ಜನ್ಯಗಳಿಗೆ ನೀವು ಬಲಿ ಆಗ್ಕೂಡ್ದು. ನಿಮ್ಗೆ ಏನು ಅವಶ್ಯಕತೆ ಇದೆ, ನೀವು ಹೋಗ್ಬೇಕು ಪಂಚಾಯತಿ ಹತ್ರ, ಅಧಿಕಾರಿಗಳನ್ನ ಭೇಟಿ ಮಾಡ್ಬೇಕು, ನಿಮ್ಗೆ ಬೇಕಾಗಿರ್ತಕ್ಕಂಥದ್ದನ್ನ ಅರ್ಜಿ ಕೊಟ್ಟು ಕೆಲಸಗಳು ಮಾಡಿಸ್ಕೋಬೇಕು. ಅದು ಸಾರ್ವಜನಿಕರ ಸೊತ್ತು, ಯಾರೊಬ್ಬರ ಆಸ್ತಿ ಅಲ್ಲ. ಅಧಿಕಾರಿಗಳು ನಿಮಗೂ ತಿಳಿಸ್ತಾ ಇದ್ದೀನಿ, ಅಲ್ಲಿ ಯಾವ್ಯಾವ GST, ಯಾವ್ಯಾವ ಕಾಂಟ್ರಾಕ್ಟರು, ಯಾರ್ಯಾರು ಸಪ್ಲೈಯರು ಇದುವರೆಗೂ ರಿಪೀಟ್ ಆಗಿ ಬಂದಿದೆ, ಬಿಲ್ಲುಗಳಾಗಿದ್ದಾವೆ. ಅದು ಬಿಟ್ಟು ಹೊಸಬರಿಗೆ ಅವಕಾಶಗಳು ಮಾಡಿಕೊಡಿ. ಯಾರಿಗೆ ಅವಶ್ಯಕತೆ ಇದೆ, ಎಷ್ಟೋ ಜನ ರೈತರು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನ 20 ವರ್ಷಗಳಿಂದ ಯೂಸ್ ಮಾಡ್ಕೊಳ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಅವ್ರ ಕೆಲಸಗಳು ಕೊಡಿ, ಹೋಗಿ ನಿಮ್ ಸ್ಕೀಮುಗಳು ಎಕ್ಸ್ಪ್ಲೇನ್ ಮಾಡಿ, ಅಭಿವೃದ್ಧಿ ಮಾಡಿ. ಜಲ್ ಜೀವನ್ ಮಿಷನ್, ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಇದನ್ನೆಲ್ಲವನ್ನು ಸದುಪಯೋಗ ಪಡಿಸಿ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಿ. ಸಾರ್ವಜನಿಕರಿಗೆ ನಾನು ಹೇಳೋದಿಷ್ಟೇ, ದಯವಿಟ್ಟು ಸರ್ಕಾರ ಏನು ಒದಗಿಸಿದೆ ಸೌಲಭ್ಯಗಳು, ಯೋಜನೆಗಳು, ಅದನ್ನ ಉಪಯೋಗ ಮಾಡ್ಕೊಳ್ಳಿ. ಅವರು ದುರುಪಯೋಗ ಪಡ್ಕೊಂತ ಇದ್ದಾರೆ, ಅದನ್ನ ಬಿಟ್ಟು ಉಪಯೋಗ ಮಾಡ್ಕೋಬೇಕು ಅಂತೇಳಿ ಸಾರ್ವಜನಿಕರಿಗೆ ನಾನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.